ಹೆತ್ತ ತವರು ತೀರಿದ ಮೇಳಕ ಏನ ಅಂತಾರಲ್ರಿ, ಕೊಟ್ಟ ಹೆಣ್ಣ ಕುಲದ ಹೊರಗ ಅಂತ. ಕೊಟ್ಟ ಹೆಣ್ಣ ಕುಲದ ಹೊರಗ ಅಂತಂದ ಬಳಕ ಗಂಡನೇ ಸರ್ವಸ್ವ ಆತನ. ಹಸಿರು ಬೆಳೆಯಾಗಲಿ ಕುಂಕುಮವಾಗಲಿ, ಹಸಿರು ಬಳೆಯಾಗಲಿ ಕುಂಕುಮವಾಗಲಿ, ಯಾವ ಹೂವಾಗಲಿ ಕಾಲುಂಗರಾಗಲಿ ತಾಳಿಯಾಗಲಿ, ಏನೆಲ್ಲ ಕೂಡ ಗಂಡನ ಸರ್ವಸ್ವ. ಮುತ್ತೈದಿತನ ಅನ್ನೋದು ಹೆಣ್ಮಕ್ಳಿಗೆ ಪಂಚಪ್ರಾಣ ದೊಡ್ಡ ಸೌಭಾಗ್ಯ ಅದು. ಮುತ್ತೈದಿತನ ಅನ್ನೋದೇನದ ಬಹಳ ದೊಡ್ಡ ಸೌಭಾಗ್ಯ ಅದು. ಆದ್ರ ಪಡ್ಕೊಂಡು ಬಂದಿರ್ಬೇಕ್ರಿವ್ವ, ಪಡ್ಕೊಂಡು ಬಂದಿರಬೇಕು ಅಂತ ಕಲಬುರ್ಗಿ ಊರೊಳಗ ಹೊಸದಾಗಿ ಲಗ್ನ ಆಗ್ಯದ, ಹೊಸದಾಗಿ ಲಗ್ನ ಆಗ್ಯದ. ಏನೆಲ್ಲ ಆಶೆ ಆಶೋತ್ತರಗಳನ್ನಿಟ್ಟುಕೊಂಡು ನನ್ನ ಗಂಡನ ಮನೆಯೊಳಗ ಹಿಂಗೆ ಬಾಳಬೇಕು, ನಮ್ಮತ್ತಿ ನಾ ಹಿಂಗೆ ನೋಡ್ಕೋಬೇಕು, ನಮ್ಮ ಮಾವನ್ನ ಹಿಂಗೆ ನೋಡ್ಕೋಬೇಕು ಅಂತ ಏನೆಲ್ಲ ಆಶೆ ಆಶೋತ್ತರಗಳನ್ನಿಟ್ಟು ನಮ್ಮವ್ವ ಕಲಬುರಗಿ ಊರಿಗೆ ನಡೀಲಿಕ್ಕೆ ಹೋಗ್ಯಾಳ, ಗಂಡನ ಮನೆಗೆ ಹೋಗ್ಯಾಳ. ಕೆಲವೇ ಕೆಲವು ದಿನ ನಡೆದಾಳ, ಕೆಲವೇ ಕೆಲವು ದಿನ ನಡೆದಾದ ಸಣ್ಣಾಕಿ ಹೆಣ್ಣುಮಗಳು, ಸಣ್ಣಾಕಿ ಗಂಡ. ಆದರ ವಿಧಿಯಾಟ ಬಲುಮಾಟ, ಹಣಿ ಬರಕ ಹೊಣಿಯಾರು ಅಂತ ಕರೀತಾರ. ಈ ಕಡೆಗೆ ಗಂಡಗ ಮಹಾರೋಗ ಆಗ್ಯದೇವ, ಮಹಾರೋಗ ಆಗ್ಯದ. ಏನೆಲ್ಲ ತೋರಿಸಬೇಕು, ಹ್ಯಾಂಗಾರೆ ಮಾಡಿ ನನ್ನ ಗಂಡನನ್ನು ಉಳಿಸ್ಕೋಬೇಕು, ನನ್ನ ಮುತ್ತೈದೆತನ ಉಳಿಸ್ಕೋಬೇಕು ಅಂತ ನಾಟಿ ಔಷಧ್ಯ, ಗೌಟಿ ಔಷಧ್ಯ ಎಲ್ಲ ಕಡೆಗೆ ತೋರಿಸ್ತಾಳ ಆ ಹೆಣ್ಣುಮಗಳು. ಆದರ ದಿನದಿಂದ ದಿನಕ್ಕ ದಿನದಿಂದ ದಿನಕ್ಕ ಮಹಾರೋಗ ಹೆಚ್ಚಾಗಲಕತ್ತು ಹೆಚ್ಚಾಗಲಕತ್ತೆವ್ವ, ಕಡಿಮೆ ಆಗ್ಲಿಲ್ಲ.
ಈ ಕಡೆ ಸಣ್ಣಾಕಿ ಹೆಣ್ಣುಮಗಳು ಕಲ್ಲಾನ ದೇವರಿಗೆ ಹೋಗಿ ಬೇಡ್ಕೊತಾಳ. ತೆಲಿ ಮ್ಯಾಗ ಶರಗೊಡ್ಡು, ತೆಲಿ ಮ್ಯಾಗ ಶರಗ್ ಹಾಕಿ ಉಡಿ ಒಡ್ಡಿ ಬೇಡ್ಕೊತಾಳ ಕಲ್ಲಾನ ದೇವರಿಗೆ, ಮುಳ್ಳಾನ ದೇವರಿಗೆ. ಯಪ್ಪ, ಏನೂ ಅರಿಯದ ಮುಗ್ಧ ಹುಡುಗಿ ನಾನು, ನಿನ್ನೆ ಮೊನ್ನೆನೇ ಮದುವೆ ಆಗ್ಯಾದ, ನನ್ನ ಗಂಡಗ ಮಹಾರೋಗವಾಗ್ಯದ, ಮಹಾರೋಗವಾಗ್ಯದ. ಎಲ್ಲಿ ತೋರಿಸಿದ್ರು ಕೂಡ ಆರಾಮಾಗ್ಲಾರ್ಬಟ್ಟಿಗೆ ಹೋಗಿ ಯಾವ ಪರಮಾತ್ಮಗ ಹೋತಾಳ, ಶಿವಲಿಂಗಕ್ಕ ಹೋತಾಳ, ಉಡಿ ಒಡ್ಡಿ ಕೇಳ್ಕೋತಾಳ. ಏನಂತ? ಕೊಡು ಶಿವನೇ, ಕೊಡು ಶಿವನೇ ಮುತ್ತೈದೆತನವನು. ಯಪ್ಪ ಪರಮಾತ್ಮ, ನಿನಗ ಕರುಣೆ ಅನ್ನೋದೇ ಇಲ್ವೇನೋ ಯಪ್ಪ. ಯಪ್ಪ, ನನ್ನ ಗಂಡ ಗುಡ್ಡಕ್ಕೆ ನೀರಿಗೆ ಬಂದಾನ, ಎಲ್ಲ ಕಡೆಗೆ ತೋರ್ಸಕತ್ತೀನಿ ಓ ಯಪ್ಪ. ತಾಳಿ ಮುಂದೆ ಮಾಡಿ ಪರಮಾತ್ಮಗೆ ಕೇಳ್ಕೊತಾಳೆ, ಯಪ್ಪ ತಾಳಿಯ ಭಾಗ್ಯವನ್ನು ಕೊಡೋ ನನ್ನಪ್ಪ. ಪರಮಾತ್ಮಗ ಕೇಳ್ಕೋತಾಳ. ಕಲ್ಲಾನ ದೇವರ ಮುಗದಾನ, ಮುಳ್ಳಾನ ದೇವರ ಮುಗದಾನ, ಯಾವ ದೇವರಿಗೂ ಕೇಳ್ಕೊಂಡ್ರು ಕೂಡ ಅಸ್ಥಿಯದ ಹಣಿ ಬರಕ್ಕ ಹೊಣೆಯಾರು? ಈ ಕಡೆಗೆ ಗಂಡ ಶಿವನ ಪಾದ ಸೇರ್ಯಾನ, ಶಿವನ ಪಾದ ಸೇರ್ಯಾನ. ಆಕಾಶವೇ ಕತ್ತರಿಸಿ ನೆಲಕ್ಕೆ ಬಿದ್ದಂಗಾಗ್ಯದ, ಆಕಾಶವೇ ಕತ್ತರಿಸಿ ನೆಲಕ್ಕೆ ಬಿದ್ದಂಗಾಗ್ಯದ. ಸಣ್ಣ ಹುಡುಗಿ ರೀ, ಇನ್ನೂ ತಿಳಿಯದಂತಹ ಹುಡುಗಿ ಈ ಕಡೆಗೆ ವಿಧಿಯಾಟಕ್ಕ ಬಲಿಯಾಗ್ಯಾಳ, ಗಂಡ ತೀರ್ಕೊಂಡೋಗ್ಯಾನ. ಅವ್ವಾಗ ಹೋಗಿ ಅಪ್ಕೋತಾಳ, ಅಪ್ಪಗ ಹೋಗಿ ಕೇಳ್ಕೊತಾಳ, ಯಪ್ಪ ಹೆಂಗ ಕಳೀಲೋ, ಹೆಂಗ ಕಳೀಲಿ ಈಗ ನಿನ್ನ ಹಳೆ ಆಶವನ ಪದ ಶರೇನ ಹೆಂಗ ಕಳೀಲೋ ಯಪ್ಪ, ಶಿವ ನನಗ ಮುತ್ತೈದೆತನ ಒಯ್ದಾನೋ ನನ್ನಪ್ಪ.
ಹ್ಯಾಂಗ ಕಳಿಯಲವ್ವ ಬಾಳನ್ನ ಶಿವ ವೈದ ಮುತ್ತೈದಿತನ.
ಹಣೆಯಲ್ಲಿ ಬರದನ ಒಂಟಿತನ, ಯಾಕುಟುಶ್ಯಾನೋ ಶಿವನನ್ನ, ಹ್ಯಾಂಗ ಕಳಿಯಲವ ಬಾಳನ್ನ, ಶಿವ ವೈದ ಮುತ್ತೈದಿತನ, ಹ್ಯಾಂಗ ಕಳಿಯಲವ ಬಾಳನ್ನ, ಶಿವ ವೈದ ಮುತ್ತೈದಿತನ, ಹಣೆಯಲ್ಲಿ ಬರದನ ಒಂಟಿ ಬಾಳನ, ಶಿವ ವೈದ ಮುತ್ತೈದಿತನ, ಶಿವ ವೈದ ಮುತ್ತೈದಿತನ, ಶಿವ ವೈದ ಮುತ್ತೈದಿತನ.
ಯಾವಾಗ ಊರವರು ಬಂದಾರ, ತವರ ಮನೆಯವರು ಬಂದಾರ, ಪ್ರತಿಯೊಬ್ಬರಿಗೆ ಹೋಗಿ ಕಾಲಿಗೆ ಬಿದ್ದು ಕೇಳಿಕೊಳ್ಳಕ್ಕೆ, ಪಾ ನಾನು ಸಣ್ಣಾಕಿ, ನಾನು ಯಪ್ಪಾ ನಾನು ಸಣ್ಣಾಕಿ, ನಿನ್ನ ಮನೆಯೇ ಮದುವೆಯಾಗಿ ಬಂದಾಕಿ, ಹ್ಯಾಂಗ ಬಾಳ್ಲಿ ಹ್ಯಾಂಗ ಇರಲಿ ಅಂತ ಅನ್ನುವಾಗ ಈ ಕಡೆಗೆ ಕೆಳಗ ಬಿದ್ದು ಮಣ್ಣು ಮುಕ್ಕುತ್ತಾಳ ಹೆಣ್ಣುಮಗಳು, ತಾಪಿನಿಂದ ಮಣ್ಣು ಮುಕ್ಕುತ್ತಾಳ. ಹತ್ತು ಹೆಣ್ಮಕ್ಳು ಹಿಡದಾರ ಅಂದ್ರೂ ಕೂಡ ಯಾರ ಮಾತು ಕೇಳಲ್ಲ ಗೆಳ, ಯಾರ ಮಾತು ಕೇಳಲ್ಲ ಗ್ಯಾರ. ಏ ಈ ಹೆಣ್ಮಗಳು ಏನ್ರಿ ಮಾಡ್ಕೊಂಗಳು, ಈಗ ಗಂಡನ ಒಯ್ಯೋಣ ನಡ್ರಿ, ಗಂಡನ ಒಯ್ಯೋಣ ನಡ್ರಿ ಅಂತ ಆಗಲೇ ವಿಮಾನ ಸಿದ್ಧವಾಗ್ಯದ, ವಿಮಾನ ಸಿದ್ಧವಾಗ್ಯದ. ಹೆಣ ಒಯ್ಬೇಕು ಅನ್ನುವಾಗ ಹೆಣದ ಮ್ಯಾಲ ಬೀಳುತ್ತಾಳ. ಯಪ್ಪ ನನ್ನ ಗಂಡ ಸಣ್ಣವರಿ, ನಾನು ಸಣ್ಣಕಿರಿ, ಒಯ್ಬೇಡ್ರಿ ನನ್ನ ಗಂಡನನ್ನ, ಒಯ್ಬೇಡ್ರಿ, ಹಿಂಗ ಬಾಳ್ಬೇಕು ಅಂತ ಆಸೆ ಇದ್ದು ಬಂದಾಕಿರಿನಿ, ಒಯ್ಬೇಡ್ರಿ ನನ್ನ ಗಂಡನನ್ನ ಅಂತ ಬೇಡ್ಕೊಂತಾಳ. ಅಂತೂ ಇಂತೂ ವಿಮಾನದ ಕೂಡಿಸಿ ಹೋಗುವಾಗ ಅಳತಾಳ, ಗುಳಾಡಿ ಅಳತಾಳ ಹೆಣ್ಣುಮಗಳು. ಇನ್ನೇನು ಸ್ಮಶಾನ ಅಟ ದೂರದ, ಸ್ಮಶಾನ ಅಟ ದೂರದ ಅಂತ ವಿಮಾನದ ದಾರಿ ಈ ಕಡೆ ಹೋಗ್ಲಿಕ್ಕತ್ತದ. ಪಕ್ಕದ ರೋಡಿನೊಳಗ ಪಕ್ಕದ ರೋಡಿನೊಳಗ ಕಣ್ಣಿಲ್ಲದವರಿಗೆ ಕಣ್ಣ ಕೊಟ್ಟಾನ, ಮಕ್ಕಳಿಲ್ಲದವರಿಗೆ ಮಕ್ಕಳ ಕೊಟ್ಟಾನ, ಬೇಡಿದವರಿಗೆ ಬೇಡಿದ್ದನ್ನೇ ಕೊಟ್ಟಾನ. ಅರಳಗುಂಡಗಿಯ ಶರಣ ಬಸವೇಶ್ವರರು ಹೊಂಟಾರ.
ಅರಳಗುಂಡಗಿಯ ಶರಣ ಬಸವೇಶ್ವರ ಹೊಂಟಾರ. ಒಡನೆ ದುಃಖ ತಡಿಲಾರ್ದ ಹೆಣ್ಮಗಳು, ಒಡನೆ ದುಃಖ ತಡಿಲಾರ್ದ ಹೆಣ್ಮಗಳು ಶರಗೊಡ್ಡಿ ಶರಣ ಬಸಪ್ಪಗೋಗಿ ಶರಗೊಡ್ಡಿ ಶರಣ ಬಸಪ್ಪಗೆ ಕೇಳ್ತಾಳ, ಯಪ್ಪ ಕೊಡು ನನ್ನಪ್ಪ, ಮುತ್ತೈದೆತನದ ಭಾಗ್ಯವನ್ನು ಕೊಡು ನನ್ನಪ್ಪ, ಮುತ್ತೈದೆತನದ ಭಾಗ್ಯ ಕೊಡು ಅಂತ ಅಂದಾಗ ನಮಸ್ಕಾರ ಮಾಡಿದಳು. ಪಕ್ಕಾ ಲಕ್ಷ ಕೊಡ್ರಿ ತಾಯಿ ಬಳಗದವರೇ. ಶರಣ ಬಸಪ್ಪನವರು ಆಶೀರ್ವಾದ ಮಾಡ್ತಾರ ಏನಂತ? ಪುತ್ರವತಿ ಭವ ಅಂತ ಆಶೀರ್ವಾದ ಮಾಡಿದ್ರು. ಜೋರಾದ ಚಪ್ಪಾಳೆ ಬರಲಿ ತಾಯಿ. ಪುತ್ರವತಿ ಭವ ಅಂತ ಆಶೀರ್ವಾದ ಮಾಡಿದಾಗ ವಿಮಾನ ತೊಗೊಂಡೋಗುವ ಗಂಡಾಳ ಹೆಣ್ಣಾಳ ಅಂತಾರೆ. ಏನ್ರಿ ಶರಣ ಬಸಪ್ಪನವ್ರೆ, ಏ ತಂಗಿದೇರೆ, ಏನ ಆಶೀರ್ವಾದ ಮಾಡಿದ್ರು? ಹೆಣ ತೊಗೊಂಡು ಹೋಗುವ ಗಂಡಾಳ ಹೆಣ್ಣಾಳ ಅಂತಾಳ. ಏನ್ರಿ ಶರಣಪ್ಪನವ್ರೆ, ಬುದ್ಧಿ ಎಲ್ಲಿಟ್ಟಿರಿ ನೀವು? ಬುದ್ಧಿ ಎಲ್ಲಿಟ್ಟಿರಿ? ಹ್ಯಾಂಗ ಆಶೀರ್ವಾದ ಮಾಡಬೇಕನ್ನೋದೇ ನಿಮಗೆ ಗೊತ್ತಿಲ್ಲಲ್ರಿ. ಯಪ್ಪ ನಾ ಏನು ಮಾತಾಡೀನ್ರಿಪ್ಪ, ನಾ ಏನು ಮಾತಾಡೀನ್ರಿ? ಅಲ್ರಿ, ಪುತ್ರವತಿ ಭವ ಅಂತ ಆಶೀರ್ವಾದ ಮಾಡೀರಿ. ಹೌದ್ರಿಪ್ಪ, ಆಶೀರ್ವಾದ ಮಾಡೀನ್ರಿ. ಅಲ್ರಿ ಶರಣಪ್ಪನವ್ರೇ, ವಿಮಾನದಾಗ ಕೂತಿರುವಂತಹ ಗಂಡಮಗ ಈಕಿನ ಗಂಡದನ. ಇನ್ನೇನು ಐದು ನಿಮಿಷನ್ಯಾಗ ಸ್ಮಶಾನ ಬಂದದ, ಮಣ್ಣು ಮಾಡಿ ಮನೆಗೆ ಹೋಗ್ತೀವಿ. ಹೋಗಿ ಹೋಗಿ ಪುತ್ರವತಿ ಭವ ಅಂತ ಆಶೀರ್ವಾದ ಮಾಡ್ತೀರಲ್ಲ, ಗಂಡೇ ಇಲ್ಲ ಅಂದ್ರೆ ಮಕ್ಕಳು ಹೆಂಗಾತವ್ರಿ ಶರಣ ಬಸಪ್ಪನವ್ರೇ? ಈ ಕಡೆಗೆ ಶರಣ ಬಸಪ್ಪನವ್ರು ಅಂದ್ರು, ಯಪ್ಪ ಇದು ನಾ ಅಂದಿದ್ದಲ್ಲಿಪ್ಪ, ಪರಮಾತ್ಮ ನನ್ನ ನಾಲಿಗೆ ಮ್ಯಾಲ ಕುಂತು ನುಡಿಶಾನ, ಪರಮಾತ್ಮ ನನ್ನ ನಾಲಿಗೆ ಮ್ಯಾಲ ಕುಂತು ನುಡಿಶಾನ ಅಂತ ಕಣ್ಣೀರಿನಿಂದ ಮತ್ತ ಶರಣಪ್ಪಗೆ ನಮಸ್ಕಾರ ಮಾಡಿದಾಗ ಅಷ್ಟಪುತ್ರವತಿ ಭವ ಅಂತ ಆಶೀರ್ವಾದ ಮಾಡಿದ್ರು. ಮೊದಲಿಗೆ ಒಂದು ಮಗ ಆಗಲಿ ಅಂತ, ಆಮೇಲೆ ಎಂಟತ್ತು ಮಕ್ಕಳ ತಾಯಿ ಆಗವಾನಿ ಅಂತ ಆಶೀರ್ವಾದ ಮಾಡಿದ್ರಂತ ಅರಳಗುಂಡಗಿ ಶರಣಬಸಪ್ಪನವರು.
ಸಿಟ್ಟು ಬತ್ತವರಿಗೆ. ಈ ಕಡೆಗೆ ಶರಣಪ್ಪನವರಿಗೆ ಬೈಯುವಾಗ ವಿಮಾನದಾಗಿರೋರಿಗೆ ಕೆಳಗೆ ಕುಂತ್ ಕೆಳಗೆ ಹೊತ್ಕೊಂಡವ್ರಿಗೆ ಹೇಳ್ತಾರೆ, ಯಪ್ಪ ವಿಮಾನ ಇಳಿಸ್ರಿ, ಸ್ವಲ್ಪ ವಿಮಾನ ಇಳಿಸ್ರಿ. ಅದು ಹೆಂಗೆ ಇಳಿಸಾಕ್ ಬರ್ತದ್ರಿ? ಹೊತ್ತುಕೊಂಡು ಹೋಗಿರುವ ಹೆಣ ಮಧ್ಯದಾಗ ನಿಲ್ಸಿದ್ರ ಮಂದೇನು ಕರೀತಾರ ನಮಗ? ಐತ್ರಿಪ್ಪ, ಆದ್ರೆ ಸ್ವಲ್ಪ ಕೆಳಗ ಮಾಡ್ರಿ, ಹೆಣ ಕೆಳಗ ಮಾಡ್ರಿ ಅಂದಾಗ ಇರ್ಲಿ ಅಂತ ಹಿಂಗೆ ಕೈ ಕೆಳಗ ಮಾಡಿದಾಗ ಯಾವ ಶರಣ ಬಸಪ್ಪನವರು ಶರಣ ಬಸಪ್ಪನವರು ಅಮೃತ ಸಮಾನವಾಗಿರುವಂತಹ ವಿಭೂತಿಯನ್ನು ತೆಗೆದುಕೊಂಡು ವಿಭೂತಿಯನ್ನು ತೆಗೆದುಕೊಂಡು ಸತ್ತ ಹೆಣಕ್ಕೆ ಹಚ್ಚದಾಗ, ಸತ್ತ ಹೆಣಕ್ಕೆ ಹಚ್ಚಿ ಯಾವ ಹಸ್ತವನ್ನು ಮಸ್ತಕದ ಮೇಲಿಟ್ಟಾಗ, ಯಪ್ಪ ನಿನ್ನ ಹೆಂಡತಿ ಅಳ್ಳಾಕತ್ತಾಳೋ, ಬೀಗ ಬೀಜರು ಅಳ್ಳಾಕತ್ತಾರೋ ಮಾರಾಯ, ಎಂಟತ್ತು ಮಕ್ಕಳು ತಂದೆ ಆದಾಗ ತಂದಾಗಕತ್ತಿ, ಏಳೋ ಮಾರಾಯ ಎಟತನ ನಿದ್ದೆ ಮಾಡ್ತಿ ಅಂತ ಸತ್ತ ಹೆಣದ ಮ್ಯಾಲ ಕೈ ಇಟ್ಟಾಗ ಸತ್ತ ಹೆಣಕ ಜೀವ ಬಂದಾದ. ಕಲಬುರಗಿ ಶರಣ ಬಸಪ್ಪನವರ ಆಶೀರ್ವಾದ, ಅರಳಗುಂಡಿಗೆ ಶರಣ ಬಸಪ್ಪನವರ ಆಶೀರ್ವಾದ. ಅಂತೆಯೇ ಶರಣ ಬಸವೇಶ್ವರರ ಕೃಪಾ ಕಟಾಕ್ಷದಿಂದ ಎಂಟತ್ತು ಮಕ್ಕಳ ತಾಯಾದಳು ಅಂತ ಅರಳಗುಂಡಿಗೆ ಶರಣ ಬಸವೇಶ್ವರರ ಪುರಾಣದಾಗ ಬರೀತದ. ಅರಳಗುಂಡಿಗೆ ಶರಣ ಬಸವೇಶ್ವರರ ಪುರಾಣದಾಗ ಬರೀತದ. ಏನಂತ ಶರಣ?
ಆ ಆ ಆ ಅಪ್ಪ ಶರಣಪ್ಪ ಕಲಬುರಗಿಯಪ್ಪ, ಕರುಣಾದಿಂದೆಲ್ಲರನೋ ಸಲಹೋ ಜಗದಪ್ಪ, ಅಪ್ಪ ಶರಣಪ್ಪ, ಅಪ್ಪ ಶರಣಪ್ಪ ಕಲಬುರಗಿಯಪ್ಪ. ಕಣ್ಣು ಇಲ್ಲದವರಿಗೆ ಕಣ್ಣನ್ನು ಕೊಟ್ಟ, ಚಿನ್ನವಿಲ್ಲದವರಿಗೆ ಚಿನ್ನವೇ ಕೊಟ್ಟ. ಶರಣ ಶರಣ. ಕಣ್ಣು ಇಲ್ಲದವರಿಗೆ ಕಣ್ಣನ್ನು ಕೊಟ್ಟ, ಚಿನ್ನವಿಲ್ಲದವರಿಗೆ ಚಿನ್ನವೇ ಕೊಟ್ಟ, ನನ್ನಪ್ಪ ಎಂದವರಿಗೆ ಎತ್ತಿಕೊಂಡ, ನನ್ನಪ್ಪ ಎಂದವರಿಗೆ ಎತ್ತಿಕೊಂಡ, ನನ್ನ ಮಕ್ಕಳಿವರೆಂದು ಹರಕೆಯ ಕೊಟ್ಟ. ಅಪ್ಪ ಶರಣಪ್ಪ, ಅಪ್ಪ ಶರಣಪ್ಪ, ಕಲಬುರಗಿಯಪ್ಪ, ಕರುಣಾದಿಂದೆಲ್ಲರನು ಸಲಹೋ ಜಗದಪ್ಪ ಶರಣಪ್ಪ. ಶರಣ ಬಸವೇಶ್ವರ ಮಹಾರಾಜ್ ಕಿ.
ಇಂತಿಂತಹ ನಮ್ಮ ಕರ್ನಾಟಕದೊಳಗ ದೊಳಗ ಗಂಡನೇ ಸರ್ವಸ್ವ ಅಂತ ತಿಳಿದುಕೊಂಡಿರುವಂತಹ ದೇಶ ನಮ್ಮದು. ಒಬ್ಬೊಬ್ರು ಎಂತಿಂಥವ್ರು ಇರ್ತಾರತ್ ಮಾಡ್ರಿ ನೀವು, ಗೊತ್ತದನ್ರಿ ನೀವು?